ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. So ಮೊದಲಿಗೆ ವ್ಲಾಗ್ ನೋಡ್ತಿರೋರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಏನಾರ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇದು ಸ್ಯಾಟರ್ಡೇ ದಿವಸದ ವ್ಲಾಗ್. ನಾನು ನನ್ನ ಮಗ ರೆಡಿ ಆಗಿಬಿಟ್ಟು ಹೊರಟಿದ್ವಿ. ಸೊ ಎಲ್ಲಿಗೆ ಏನು ಅಂತ ಹೇಳಿ ಹೇಳ್ತೀನಿ ಕಂಟಿನ್ಯೂಷನಲ್ಲಿ. ಹಾಗೆ ಈಗಂತೂ ಬೇಸಿಗೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಬಿಸಿಲಿತ್ತು, ತುಂಬಾ ಹೆವಿ ಬಿಸಿಲು ಅಂತಲೇ ಹೇಳ್ಬೋದು. ಸೊ ನಾವು ಹೊರಟಿದ್ದು 12:30 ಅಷ್ಟೊತ್ತಿಗೆ ಆಗಿತ್ತು. ಅಂದರೆ 12:30ಗೆ ಹೊರಟ್ವಿ. ಆ್ಯಕ್ಚುಲಿ 1 ಅಥವಾ 1:30 ಅಷ್ಟರಲ್ಲಿ ನಾವು ಎಲ್ಲ ಮೀಟ್ ಆಗೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ನಾವು ಬಂದಿರೋವಂಥದ್ದು ರಾಜರಾಜೇಶ್ವರಿ ನಗರಲ್ಲಿ ಇರೋವಂಥ ಸಿಗ್ನೇಚರ್ ಮಾಲ್ಗೆ. ಸೊ ಈ ಮಾಲ್ಗೆ ಫಸ್ಟ್ ಟೈಮ್ ನಾವು ಕೂಡ ಬಂದಿದ್ದು. ಕೀರ್ತಿ ಫ್ರೆಂಡ್ ಸಾತ್ವಿಕ್ ಅಂತ ಇದ್ದಾನೆ. ಸೊ ಅವ್ರ ಪೇರೆಂಟು ಮತ್ತು ನಾನಿಬ್ಬರು ಕೂಡ ಮಾತಾಡಿಕೊಂಡು ಒಟ್ಟಿಗೆ ಬಂದ್ವಿ. ಟೂ ವೀಲರಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ರೆ ತುಂಬಾ ಬಿಸಿಲಿರೋದ್ರಿಂದ ಮಕ್ಕಳನ್ನ ಕರ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಂತ ಹೇಳಿ ಕ್ಯಾಬ್ ಮಾಡ್ಕೊಂಡು ಬಂದ್ವಿ.
ಮಾಡ್ತೀರಾ? ವ್ಲಾಗ್ ಮಾಡ್ತಿದ್ದಾರೆ. ಹಾಯ್ ಹೇಳು ಸಮ, ಅಲ್ಲಿ ಹಾಯ್ ಹೇಳು. ಬಂತ?
ಸೆಕೆಂಡ್ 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 ನೋಡ್ತಾ ಇದ್ದಾಳೆ ಆಗ್ಲೇ. ಸೊ ನಾವು ಬಂದಿರೋದು Platform 65 ಅಂತ ಹೇಳಿ ಸಿಗ್ನೇಚರ್ ಮಾಲಲ್ಲಿ ಇರುವಂಥದ್ದು. ಹಾಗೆ ಇದು ಟ್ರೈನ್ ಬೇಸ್ಡ್ ಕಾನ್ಸೆಪ್ಟಲ್ಲಿ ಬರುವಂಥ ರೆಸ್ಟೋರೆಂಟು. ಸೊ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ಒಂದು ಟ್ರೈನ್ ಥೀಮ್ಡ್ ಅಲ್ವಾ. ಸೊ ಹಾಗಾಗಿ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾರೆ ಅಂತ ಹೇಳಿ ಈ ಒಂದು ರೆಸ್ಟೋರೆಂಟ್ಗೆ ಪ್ಲ್ಯಾನ್ ಮಾಡಿ ಬಂದ್ವಿ. ಆ್ಯಕ್ಚುಲಿ ನಾವು ಪೇರೆಂಟ್ಸ್ ಏನಿದ್ದೀವಿ ಅಂದರೆ ನನ್ನ ಮಗನ ಕ್ಲಾಸ್ಮೇಟ್ಸ್ ಪೇರೆಂಟ್ಸು ಅವರು ಕೂಡ ನಮಗೆಲ್ಲ ಚೆನ್ನಾಗಿ ಫ್ರೆಂಡ್ಸ್. ನಾವೆಲ್ಲ ತುಂಬ ವರ್ಷದಿಂದ ಅಂದರೆ ಪ್ರೀ KGಯಿಂದನೂ ಒಟ್ಟಿಗೆ ಓದ್ಕೊಂಡು ಬಂದಿರೋದ್ರಿಂದ ಎಲ್ಲರೂ ಕೂಡ ಆಲ್ಮೋಸ್ಟ್ ಪೇರೆಂಟ್ಸ್ ಎಲ್ಲ ನಾವು ಕೂಡ ಫ್ರೆಂಡ್ಸ್ ಆಗಿಬಿಟ್ಟಿದ್ದೀವಿ ಚೆನ್ನಾಗೆ. ಸೊ ಮಂತ್ಲಿ ಒನ್ಸ್ ಅಂದರೆ ಎವ್ರಿ ಮಂತ್ ಒನ್ಸ್ ಈ ರೀತಿ ಎಲ್ಲ ಮೀಟ್ ಆಗ್ತೀವಿ. ಸೊ ಹಾಗಾಗಿ ಈ ಸತಿ ನಾವು ಸಿಗ್ನೇಚರ್ ಮಾಲಲ್ಲಿ ಇರುವಂಥ Platform 65 ಅನ್ನೋದು ರೆಸ್ಟೋರೆಂಟ್ ನೇಮು. ಹಾಗೆಯೇ ಇಲ್ಲಿ ನಾವು ಗೂಗಲ್ ಸರ್ಚ್ ಮಾಡಿ ಹಾಗೆ ರಿವ್ಯೂಸ್ನ ನೋಡೋಣ ಬಂದಿದ್ದು. ತುಂಬಾ ದೊಡ್ಡದಾಗಿದೆ. ಹಾಗೆ ಟಾಯ್ ಟ್ರೈನ್ಸ್ ಏನು ಬರುತ್ತೆ ಅದರಲ್ಲಿ ಫುಡ್ನ ಸರ್ವ್ ಮಾಡ್ತಾರೆ. ಸೊ ಏನೋ ಒಂಥರ ಹೊಸ ಥೀಮ್ ಅಲ್ವಾ, ಚೆನ್ನಾಗಿ ಅನ್ನಿಸ್ತು ಅಂತ ಹೇಳಿ ಇಲ್ಲಿಗೆ ಬರೋಣ ಅಂತ ಫಿಕ್ಸ್ ಆದ್ವಿ. 20 ಹೇಳಿರೋದು. ಸದ್ಯಕ್ಕೆ ಅಲ್ಲೇ ಕಾರ್ನರ್ಲ್ಲೇ ಕುತ್ಕೊಳ್ಳೋಣ, ಕುತ್ಕೊಳ್ಳಿ.
ನೋಡಿ
ಬರ್ತಾ.
ಎಲ್ಲ ಆನ್ಲೈನ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಅಂದ್ರೆ ಫುಲ್ ಯೋಗ ಅಲ್ಲ, ಫುಲ್ ಎಕ್ಸಸೈಸು ಅಲ್ಲ, ಆ ಥರ.
ರೆಸ್ಟೋರೆಂಟ್ಗೆ ಎಂಟ್ರಿ ಆಗ್ತಿದ್ದ ಹಾಗೆ ಈ ರೀತಿ ಇಂಜಿನ್ ಬೇಸ್ಡ್ ಥೀಮಲ್ಲಿ, ಹಾಗೆಯೇ ಪ್ಯಾಸೆಂಜರ್ಸ್ ಥರ, ಪ್ಯಾಸೆಂಜರ್ಸ್ ಲಾಂಚ್ ಥರ, ಹಾಗೆ ಒಂಥರ ಎಲ್ಲ ಟ್ರೈನ್ ಕಾನ್ಸೆಪ್ಟೇನ, ಅದ್ರ ಜೊತೆಗೆ ಸ್ವಲ್ಪ ಟ್ರೈಬಲ್ ಥರನೂ ಏನಂತೀವಿ ಡೆಕೋರೇಟಿವ್ ಐಟಮ್ಸ್ ಅದೆಲ್ಲ ಇಟ್ಟಿದ್ರು. ಸೊ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ತುಂಬ ದೊಡ್ಡದಾಗಿದೆ. ಎಷ್ಟು ಜನ ಬಂದರೂ ಕೂಡ ಸೀಟ್ ಅಲೋಕೇಟ್ ಮಾಡ್ಕೋಬೋದು. ಆ್ಯಕ್ಚುಲಿ ನಾವು 20 ಮೆಂಬರ್ಸ್ ಮಕ್ಕಳು ಹಾಗೆ ಪೇರೆಂಟ್ಸ್ ಎಲ್ಲ ಸೇರಿಸಿ ಅಂತ ಹೇಳಿ ಆಲ್ರೆಡಿ ಸೀಟೆಲ್ಲ ಬುಕ್ ಆಗಿತ್ತು. ಸೊ ನಾವು ಬಂದ್ವಿ, ಇನ್ನು ಬರೋರ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಸೊ ರೆಸ್ಟೋರೆಂಟ್ ನೋಡ್ಬೋದು, ಈ ರೀತಿ ಇರುತ್ತೆ. ಸೊ ಎಲ್ಲರೂ ಕೂಡ ಬಂದಮೇಲೆ ಇನ್ನು ವುಮೆನ್ಸ್ ಡೇ ಸ್ಪೆಷಲ್ ಅಂತ ಹೇಳಿ ಕೇಕ್ ಕೂಡ ತಂದಿದ್ರು. ಸೊ ಎಲ್ಲ ಸೇರಿಕೊಂಡು ವುಮೆನ್ಸ್ ಡೇ ಕೂಡ ಸೆಲೆಬ್ರೇಟ್ ಮಾಡಿ <laughs> ಎಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿದ್ವಿ. ಇನ್ನು ಮಕ್ಕಳಿಗೆಲ್ಲ ಏನೋ ಒಂಥರ ಅವ್ರಿಗೆ ಕ್ಯೂರಿಯಾಸಿಟಿ ತುಂಬ ಚೆನ್ನಾಗಿ, ಅಂದರೆ ಎಲ್ಲರೂ ಸೇರ್ಕೊಂಡಿದ್ರಲ್ಲ, ಸೊ ಮಕ್ಕಳನ್ನೆಲ್ಲ ಒಂದು ಕಡೆ ಕೂರಿಸಿದ್ವಿ, ನಾವು ಪೇರೆಂಟ್ಸ್ ಎಲ್ಲ ಒಂದು ಕಡೆ ಕೂತ್ಕೊಂಡ್ವಿ.
ನಾನು ನಿಂತು
ಸಾಯಿ ವರುಣ್ ಹೋಗು.
ತಿನ್ನಕ್ಕೋ ನೀನು.
ಸೈಲೆಂಟ್ ಆಗಿರ್ರು.
ಜಾಯ್ನ್ ಆಯ್ತಲ್ಲ.
ಕೇಕ್ ಕಟ್ ಮಾಡಿದ ನಂತರ ಎಲ್ರಿಗೂ ಕೂಡ ಕೇಕ್ ಸರ್ವ್ ಮಾಡಿ ಇನ್ನು ಫುಡ್ಡೆಲ್ಲ ಆರ್ಡ್ರ್ ಮಾಡಿದ್ವಿ. ಹಾಗೆ ಇಲ್ಲಿ ನೋಡ್ತಿದ್ರಲ್ಲ ಟೇಬಲ್ ಮೇಲೆ ಇದೆಲ್ಲ ನೋಡಿ, ಈ ರೀತಿ ಟ್ರ್ಯಾಕ್ಸ್ ಎಲ್ಲ ಏನಿದೆ ಅದ್ರ ಮೇಲೆ ಟಾಯ್ ಟ್ರೈನ್ಸ್ ಬರುತ್ತೆ, ಅದ್ರ ಮೂಲಕನೇ ಫುಡ್ ಸರ್ವ್ ಆಗೋದು. ಆ್ಯಕ್ಚುಲಿ ಒಂಥರ ನೋಡೋದಕ್ಕೆ ಚೆನ್ನಾಗಿತ್ತು. ಹಾಗೆ ಅಲ್ಲಲ್ಲೆಲ್ಲ ಜಂಕ್ಷನ್ಸ್ ನೇಮ್ ಕೂಡ ಮೆನ್ಷನ್ ಮಾಡಿದರು, ಅರಸೀಕೆರೆ ಜಂಕ್ಷನ್, ಹಾಸನ್ ಜಂಕ್ಷನ್ ಈ ರೀತಿ. ಸೊ ಅದನ್ನು ಕೂಡ ಒಂದು ಸ್ವಲ್ಪ ಫನಿಯಾಗೂ ಇರುತ್ತೆ, ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಇನ್ನು ಎಲ್ಲ ಫುಡ್ಡೆಲ್ಲ ಆರ್ಡ್ರ್ ಮಾಡಿ ವೆಯ್ಟ್ ಮಾಡ್ತಾಯಿದ್ವಿ. ನಾನು ಆ್ಯಕ್ಚುಲಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳೇ ವೆಯ್ಟ್ ಮಾಡ್ತಾಯಿದ್ದೆ. ಸೊ ನೋಡಿ, ಈ ರೀತಿ ಟಾಯ್ ಟ್ರೈನ್ ಮೇಲೆ ಆರ್ಡ್ರ್ ಮಾಡಿದ ಫಸ್ಟ್ ಐಟಮ್ ಬಂತು. ಇದೇ ರೀತಿ ಪ್ರತಿ ಸೆಕ್ಷನಲ್ಲೂ ಪ್ರತಿ ಒಂದು ಸೀಟ್ ಏನಿರುತ್ತೆ ಎಲ್ಲ ಕಡೆಗೂ ಹೋಗೋ ರೀತಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕಂತೂ, ತುಂಬ ಇಂಟ್ರೆಸ್ಟಿಂಗ್ ಆಗು ಕೂಡ ಅನಿಸುತ್ತೆ.
ಪನ್ನೀರು ಮತ್ತೆ ಆಂಧ್ರ ಆಂಧ್ರ ಪನ್ನೀರ್.
ವೆಜ್ ಕೋಫ್ತಾ ಎರಡು ಹೇಳೋಣ. ಒಂದ್ ಪ್ಲೇಟು ಇಲ್ಲ, ಜೊತೆಗೆ ಇನ್ನೊಂದು ಬೇರೆ ತರ ಕರಿ ಹೇಳ. ಬೇಡ, ಮತ್ತೆ ಅದನ್ನು ಸೇಮ್ ಇಷ್ಟೇ ಬರುತ್ತೆ.
ಇಷ್ಟ ಆಗಲ್ಲ.
ಇದು ಕ್ರಿಸ್ಪಿ ಇದೆ.
ಮೀರಾ.
ಸ್ಟಾರ್ಟರ್ಸ್ ಹಾಗೆಯೇ ಕಾಕ್ಟೈಲ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಹಾಗೆ ನಾವು ಕೂಡ ಒಂದು 3 ಥರ ಸ್ಟಾರ್ಟರ್ಸ್ನ ಟ್ರೈ ಮಾಡಿದ್ವಿ. ಅಂದರೆ ಎಲ್ಲರೂ ಸೇರಿ ಆರ್ಡ್ರ್ ಮಾಡಿದ್ದು. ಚೆನ್ನಾಗಿತ್ತು ಟೇಸ್ಟ್ ವೈಸ್. ಸ್ಟಾರ್ಟರ್ಸ್ ಆಗಿರ್ಬೋದು, ಹಾಗೆ ಕುಲ್ಚಾ ಮತ್ತು ಅದಕ್ಕೆ ಗ್ರೇವಿ ಎಲ್ಲ ಏನು ಕೊಡ್ತಾರೆ ಅದೆಲ್ಲ ಚೆನ್ನಾಗಿತ್ತು. ಬಟ್ ರೈಸ್ ಯಾಕೋ ನನಗೆ ಓಕೆ ಓಕೆ ಅನ್ನೋ ಥರ ಅನ್ನಿಸ್ತು.
ಎತ್ಕೊ. ಸಾಸ್ ಇಲ್ಲ ಬಂಗಾರಿ.
ಅಯ್ಯೋ ನೀ
ಬಂದಿದ್ದೆ ಲೇಟು, ಇನ್ನೂ ಲೇಟ್ ಬೇಡ ಅಂತನಾ?
ಅದಕ್ಕೆ ನಾವು ಬಡ್ಸ್ಕೊಂಡು ಹಂಗೆ ಕೊಟ್ಬಿಟ್ರೆ ಅವ್ರು ಆ ಕಡೆ ಬಡ್ಸ್ಕೊಂಡ್ಬಿಡ್ತಾರೆ.
ಬಡ್ಸಿ ಬಡ್ಸಿ.
ಅಲ್ಲ, ಸುಮ್ಮನೆ ಅದಕ್ಕೆ ಆ ಪ್ಲೇಟ್ ಎತ್ಕೊಂಡ್ಬನ್ನಿ. ಇದು ಒಂದ್ ಪ್ಲೇಟ್ ಈ ಕಡೆ ಕೊಟ್ಬಿಡು ದೀಪಾ, ನಾವಿಲ್ಲಿ ಮಾಡ್ಸ್ಕೊಳ್ಳೋಣ. ಹಾ, ನೀವೆಲ್ಲ ಟ್ರ್ಯಾಕ್ ಮೇಲೆ ಇಟ್ಬಿಟ್ರೆ ಹೆಂಗೆ?
ಏ ಆಮೇಲೆ ಕೊಡಿ ಇರಮ್ಮ, ಮತ್ತೆ ಇರೋದಿಲ್ಲ.
ಓವರಾಲ್ ಫುಡ್ಡೆಲ್ಲ ಚೆನ್ನಾಗಿತ್ತು. ಹಾಗೆ ಮೇಯ್ನ್ ನಾವು ಈ ರೀತಿ ಸೇರೋದು ಮಕ್ಕಳು ಚೆನ್ನಾಗಿ ಖುಷಿ ಪಡಲಿ ಅಂತ ಹೇಳಿ ಬಂದಿದ್ದು. ಸೊ ಅವರೆಲ್ಲ ಆದಷ್ಟು ಎಂಜಾಯ್ ಮಾಡಿದ್ರು ಕ್ಲಾಸ್ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿಕೊಂಡು. ಹಾಗೆಯೇ ಲಾಸ್ಟಲ್ಲಿ ಐಸ್ ಕ್ರೀಮ್ ಕೂಡ ತೊಗೊಂಡು ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ಮನೆಗೆ ಹೊರಡೋಕೆ ಮುಂಚೆ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಹೋಗೋಣ ಅಂತ ಹೇಳಿ ಹೊರಟ್ವಿ.
ಹಿಂಗೆ ಯಾರು ಹೇಳ್ಕೊಟ್ರು ಗೊತ್ತಿಲ್ಲ.
ಹಿಂಗೆ
ಹಿಂಗೆ ಮಾಡಂಗೆ ಮಾಡು, ಫೋಟೋ ಹಿಡಿತಾರೆ ಮಾಡು.
Do it. ಬೇಗ ನೀವು ಬನ್ನಿ.
ಈಗ ನಾಚಿಕೆ.
ನಿಮ್ದು ತಗೋತಿದ್ದೀರಾ?
ಇಲ್ಲ ಇಲ್ಲ.
ಆಯ್ತು.
ಆಯ್ತು.
ಸ್ಮೈಲ್. ಏನಾರ ಪೋಸ್ ಕೊಡಿ. ಕಮಾನ್, ಬೇಗ.
ಹಂಗೆ ಕೊಡ್ಬೇಡಿ, ಮೇಲ್ ಕೊಡಿ.
ಸ್ಮೈಲ್. ಸೊ ಫೈನಲಿ ಎಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ. ಹೊರಡುವಾಗ ಸ್ವಲ್ಪ ಬೇಜಾರು ಅನ್ನಿಸ್ತಾ ಇತ್ತು, ಯಾಕೆಂದರೆ ಎಷ್ಟೊತ್ತು ಟೈಮ್ ಸ್ಪೆಂಡ್ ಆಯಿತು ಅದು ಗೊತ್ತೇ ಆಗಲಿಲ್ಲ ಆ್ಯಕ್ಚುಲಿ ಎಲ್ಲರ ಜೊತೆಗೆ ಇದ್ದಿದ್ದಕ್ಕೆ. ಸೊ ಇನ್ನು ಮನೆಗೆ ಹೊರಡೋಣ ಅಂತ ಹೇಳಿ, ಸ್ವಲ್ಪ ದೂರ ಬೇರೆ ಅಲ್ವಾ, ಬೇಗನೆ ಹೊರಡಬೇಕಾಗಿತ್ತು. ಸೊ ಕರೆಕ್ಟಾಗಿ ಒಂದು 5:30 ಆಗಿತ್ತು ನಾವು ನಮ್ಮ ಮನೆ ಹತ್ರ ರೀಚ್ ಆಗೋ ಅಷ್ಟರಲ್ಲಿ. ಸೊ ಮನೆಗೆ ಬಂದ್ವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, so meet in the next vlog. Thanks for watching.